ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಯುಷು, ಆರೋಗ್ಯ ಮತ್ತು ಅವರು ಮಾಡ್ತಾ ಇರುವಂತಹ ಸಮಾಜಮುಖಿಯಾದಂತಹ ಅನೇಕ ಕೆಲಸಗಳು ಇನ್ನಷ್ಟು ಗಟ್ಟಿಯಾಗಿ ಅವರ ಮನಸ್ಸಲ್ಲಿರುವಂಥದ್ದು ಜನರ ಬಾಗಿಲಿಗೆ ತಲುಪಿಸುವಂತಹ ಕೆಲಸಕ್ಕೆ ಅವರು ಕೊಡುವಂಥ ಕಾರ್ಯಕ್ರಮಗಳಿಗೆ ಜನ ಮೆಚ್ಚುಗೆ ಈಗಾಗಲೇ ನಾವು ಪಡ್ಕೊಂಡಿದ್ದೇವೆ. ಅವರಿಗೆ ವಿಶೇಷವಾಗಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ, ಅವರಿಗೆ ಏನಿವತ್ತು ತಾಯಿ ಚಾಮುಂಡೇಶ್ವರಿ ಅಧಿಕಾರದಿಂದ ಅವರಿಗೆ ಪ್ರೋತ್ಸಾಹವನ್ನು ನೀಡಿದೆ. ಅವರ ಅಧಿಕಾರ ಅವಧಿಯಲ್ಲಿ ಮಾಡಿರುವಂಥ ಅನೇಕ ಕೆಲಸಗಳು ಸಾಮಾನ್ಯ ವರ್ಗದ ಜನರಿಗೆ ಮುಟ್ಟುವಂಥದ್ದಾಗ್ತಾ ಇದೆ. ಇನ್ನಷ್ಟು ಕಾರ್ಯಕ್ರಮ ಅವರಿಂದ ನಮ್ಮ ನಿರೀಕ್ಷೆ ಇದೆ. ಆ ಶಕ್ತಿ ತಾಯಿ ಚಾಮುಂಡೇಶ್ವರಿ ಅವರು ಕೊಡಲಿ ಅಂತ ಆಸೆ. ಇವತ್ತು ಮೈಸೂರು ನಗರ ಗಾಂಧಿನಗರದ ಆದಿ ಕರ್ನಾಟಕ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಈ ಭಾಗದ ವಿದ್ಯಾರ್ಥಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದಕ್ಕೆ ಇವತ್ತು ಕಾರ್ಯಕ್ರಮ ಮಾಡಿಕೊಂಡಿದ್ರು. ಕಾರ್ಯಕ್ರಮದ ಉದ್ಘಾಟನೆ ನಮ್ಮ ಹಿರಿಯರು ಮಾಜಿ ಸಚಿವರಾದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ವಿಶ್ವನಾಥ್ರವರು ನಿರ್ವಹಿಸಿ, ನಾನು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮನ ಮಾಡಿದ್ದೇವೆ. ಇವತ್ತು ಅತ್ಯಂತ ವಿಶೇಷವಾಗಿ ಕೇಂದ್ರ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ದಲಿತ ಸಮುದಾಯಕ್ಕೆ ವಿದ್ಯಾರ್ಥಿ ವೇತನ ಕೊಡ್ತಾ ಇದೆ. ಕೇಂದ್ರದ ಏನು ಒಂದು ವಿದ್ಯಾರ್ಥಿ ವೇತನ ಕೊಡುವಂತಹ ಮೊತ್ತ ಇತ್ತು, ಅದರ ಜೊತೆಗೆ ರಾಜ್ಯ ಸರ್ಕಾರ ಕೈ ಜೋಡಿಸಿ ನಮ್ಮಲ್ಲಿ ಅರ್ಹ ಎಲ್ಲ ವಿದ್ಯಾರ್ಥಿಗಳು ಕೊಡುವಂತಹ ಒಂದು ವ್ಯವಸ್ಥೆ ಇತ್ತು. ಕಳೆದ 7-8 ವರ್ಷಗಳಿಂದ ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನ ನಿಂತೋಗಿದೆ. ಬಹುಶಃ ಸಮಾಜದಲ್ಲಿ ಅಥವಾ ದೇಶದ ಬಡತನ ಇವತ್ತು ನಮಗೆ ಕಾಡ್ತಾ ಇರುವಂಥ ಒಂದು ದೊಡ್ಡ ಸಮಸ್ಯೆ. ಆ ಬಡ ಜನತೆಯ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿದಾಗ ಅದು ಈ ರಾಷ್ಟ್ರಕ್ಕೆ ಆಸ್ತಿ ಆಗುತ್ತೆ. ನಾವು ಎಲ್ಲೆಲ್ಲೋ ಏನೇನೋ ಕಾರ್ಯಕ್ರಮ ಕೊಡ್ತೀವಿ, ಓದುವಂಥ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥದ್ದು ಅದು ಇನ್ನಷ್ಟು ಹೆಚ್ಚಿಸುವಂತಹ ಕೆಲಸಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೈ ಜೋಡಿಸ್ಬೇಕು ಇರುವಂತಹ ಒಂದು ಬೇಡಿಕೆ ನಾನಾದರೂ ನನ್ನ ಸರ್ಕಾರದ ಮುಂದೆ ಇಡೋ ಬಯಸ್ತೇನೆ. ಕಾರಣ ಏನು ಅಂತ ಹೇಳಿದಾಗ, ಓದುವಂಥ ಮಕ್ಕಳಿಗೆ ಪ್ರೋತ್ಸಾಹ ಇಲ್ಲ, ವಿದ್ಯಾವಂತರ ಆಗಿರುವಂತಹ ಮಕ್ಕಳಿಗೆ ಉದ್ಯೋಗ ಇಲ್ಲ, ಉದ್ಯೋಗ ಮಾಡ್ತಾ ಇರುವಂಥವ್ರಿಗೆ ಸಮಾನ ವೇತನ ಇಲ್ಲ. ಈ ಕೊರತೆ ಇವತ್ತು ನಮ್ಮಲ್ಲಿ ಜೀವಂತವಾಗಿರೋದ್ರಿಂದ ಇದು ಎಲ್ಲಿವರೆಗೂ ನಾವು ಸರಿಪಡಿಸೋಕೆ ಸಾಧ್ಯ ಆಗಲ್ವ, ಅಲ್ಲಿವರೆಗೂ ನಮಗೆ ಈ ದೇಶದಲ್ಲಿ ನಮ್ಮಲ್ಲಿ ಇರುವಂಥ ಇಂಥ ಏನು ನಾನಾ ಸಮಸ್ಯೆಗಳು ನಮ್ಮ ಮುಂದೆ ಆಗಾಗ ಹುಟ್ಟಾಗುತ್ತೆ. ಅದೆಲ್ಲ ಕಡಿವಾಣ ಹಾಕಬೇಕಾದ್ರೆ ಇಡೀ ಸಮುದಾಯ ಸಾಕ್ಷರತೆನ ನಾವು ಪಡ್ಕೋಬೇಕು, ಓದುವಂಥದ್ದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಗಬೇಕು ಅನ್ನೋದನ್ನು ನಾನು ಈ ಇವತ್ತಿನ ಭಾಷಣದಲ್ಲೂ ಹೇಳಿದ್ದೇನೆ. ಇದರ ಜೊತೆಗೆ ಇವತ್ತು ನಮ್ಮ ಯುವ ಮನಸ್ಸುಗಳಿಗೆ ಒಂದು ಕನಸು ಕಟ್ಕೊಳ್ಳುವಂತಹ ಅವಕಾಶ ಕೊಡಬೇಕು. ಒಂದು ಕಡೆಗೆ ಮಾಧ್ಯಮ ಇರ್ಬೋದು, ಇನ್ನೊಂದು ಕಡೆಗೆ ವಾಟ್ಸಪ್ ಯೂನಿವರ್ಸಿಟಿ, ಈ ಮತ್ತು ಇನ್ಸ್ಟಾಗ್ರಾಮ್ ಯೂನಿವರ್ಸಿಟಿಗಳು ಮಕ್ಕಳ ಮನಸ್ಸನ್ನು ಕೆಡಿಸುವಂತಹ ಕೆಲಸ ಮಾಡ್ತಾಯಿದೆ. ಒಳ್ಳೆಯದನ್ನು ನಾವು ಯಾವತ್ತೂ ಯಾರ ಮೊಬೈಲ್ಗಾಗಲಿ ಅಥವಾ ಯಾವ ಮನೆ ಬಾಗಿಲಿಗೆ ಸಂದೇಶ ಕೊಡ್ತಾ ಇಲ್ಲ. ಸಮಾಜದಲ್ಲಿ ಆಗ್ತಿರುವಂತಹ ಏನು ತೊಡಕುಗಳಿವೆ, ಎಲ್ಲೆಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಅದನ್ನೇ ನಾವು ಪದೇ ಪದೇ ವಿತರಿಸ್ತಾ ಇರುವಂಥದ್ದು. ಮಕ್ಕಳ ಮೇಲೆ ಅದರ ಪರಿಣಾಮ ಬೇರೆ ರೀತಿ ಬೀಳುತ್ತೆ. ಇವತ್ತು ಸಮಾಜಮುಖಿಯಾಗಿ ನಾವು ಕಟ್ಟುವಂತಹ, ನಾಡು ಕಟ್ಟುವಂತಹ ಒಂದು ಪರಿಕಲ್ಪನೆ ಇಟ್ಕೊಂಡು ಉತ್ತಮವಾದಂತಹ ಸಂದೇಶ ನಾವು ವಿತರಿಸುವಂತಹ ಕೆಲಸಕ್ಕೆ ನಾವು ಮುಂದಾಗಬೇಕು. ಅದಾದರೆ ಮಾತ್ರ ಒಂದು ಉತ್ತಮ ಸಮಾಜ ನಾವು ನಿರ್ಮಾಣ ಮಾಡೋಕ್ಕಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಜಾತಿ, ಧರ್ಮ, ಭಾಷೆ ಈ ವ್ಯವಸ್ಥೆ ಯಾವತ್ತೂ ನಾವೆಲ್ಲ ಮಾಡಿರುವಂಥದ್ದು. ಅರ್ಜಿ ಹಾಕಿ ಹುಟ್ಟುವಂತಹ ಪದ್ಧತಿ ಇರ್ತಾ ಇದ್ರೆ ಯಾರೂ ಬಡತನದಲ್ಲಿ ಹುಟ್ಟುತ್ತಾ ಇರಲಿಲ್ಲ, ಯಾರೂ ದಲಿತ ಸಮುದಾಯದಲ್ಲಿ ಹುಟ್ಟುತ್ತಾ ಇರಲಿಲ್ಲ, ಯಾರೂ ಅಲ್ಪಸಂಖ್ಯಾತರಲ್ಲಿ ಹುಟ್ಟುತ್ತಾ ಇರಲಿಲ್ಲ. ಶ್ರೀಮಂತರಾಗಿ ಎಲ್ಲರೂ ಹುಟ್ಟುತ್ತಾ ಇದ್ರು. ಈಗ ಒಂದು ವ್ಯವಸ್ಥೆಗೆ ನಾವು ಇರಬೇಕಾದ್ರೆ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂಗೆ ನಾವೆಲ್ಲವೂ ಬಾಳಿ ಬದುಕುವಂತಹ ವಾತಾವರಣ ಸೃಷ್ಟಿ ಮಾಡಬೇಕಾದ್ರೆ ನಮ್ಮೆಲ್ಲರ ಹೊಣೆಗಾರಿಕೆ ಅದು.
ಸರ್, ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಆಗಿದೆ.
ನೋಡಿ, ನ್ಯಾಯಾಲಯ ತನ್ನ ತೀರ್ಪನ್ನು ಕೊಟ್ಟಿದೆ. ಮಾಡಿರೋದು ಸರಿ ತಪ್ಪು ಅನ್ನೋ ವಿಶ್ಲೇಷಣೆ ಮಾಡುವಂಥ ಕಾಲ ಇಲ್ಲ ಈಗ. ಅದನ್ನು ವಾದ ವಿವಾದದ ನಂತರ ನ್ಯಾಯಾಲಯ ತೀರ್ಪು ಕೊಟ್ಟಿದೆ, ಅದನ್ನು ಸ್ವಾಗತಿಸ್ತೇನೆ ನಾನು.
ಸರ್, ಇದು ಸಿಎಂ ಮತ್ತು DCM ಡೆಲ್ಲಿಗೆ ಹೋಗಿದ್ದಾರೆ.
ವ್ಯವಸ್ಥೆಯಲ್ಲಿ ಕೇಂದ್ರದಲ್ಲಿ ಸಭೆಗಳಿರುತ್ತೆ, ಮಂತ್ರಿಗಳನ್ನು ನೋಡಬೇಕಾಗುತ್ತೆ, ರಾಜ್ಯ ನಡೆಸುವಂಥ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಅವ್ರು ಎಲ್ಲಿ ಹೋಗ್ತಾರೆ ಅದೆಲ್ಲ ನಾವು ಚರ್ಚೆ ಮಾಡೋಕ್ಕಾಗುತ್ತಾ? ಹೋಗಿದ್ದಾರೆ ಡೆಲ್ಲಿಗೆ, ಬರ್ತಾರೆ.
ಅಲ್ಲ ಸರ್, ಏನಾದ್ರು ಬದಲಾವಣೆ ಆಗಿರಲಿ, ಸಂಪುಟ ವಿಸ್ತರಣೆ ಆಗಿರಲಿ.
ಇಲ್ಲ ಅಂಥದ್ದು ಆದಾಗ ನಿಮ್ಗೆ ಗೊತ್ತಾಗುತ್ತಲ್ಲ. ಸೊ ಹಾಗಾಗಿ ಹೂವಪೂವಗಳಿಗೆ ನಾವು ಕನಸು ಕಟ್ಕೊಂಡು ನಾವು ರಾಜಕಾರಣ ಮಾಡ್ತಾ ಇಲ್ಲ. ನಮ್ಮ ಮುಂದೆ ಬರುವಂತಹ ಸಮಸ್ಯೆಗಳಿಗೆ ಬಗೆಹರಿಸುವಂತಹ ನಿಟ್ಟಿನಲ್ಲಿ ನಾವು ಕೆಲಸ ಮಾಡುವಂಥದ್ದು. ಎಲ್ಲರ ಆಸೆ ಇರುತ್ತೆ, ನಾಳೆ ಇಂಥದ್ದು ಇರಬೇಕು ನಮಗೆ ಅಂತ. ನಾಳೆ ಯಾವನು ನೋಡಿದ್ದಾನೆ? ಸೊ ಹಾಗಾಗಿ ನನಗೆ ಯಾರು ಎಲ್ಲಿಗೆ ಹೋಗ್ತಾವ್ರೆ, ಯಾರು ಎಲ್ಲಿಂದ ಬರ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ. ನಮ್ಗೆ ಆಗುವಂಥ ಕೆಲಸ ಆಗ್ತಾ ಇದೆಯೋ ಇಲ್ವೋ ಅದನ್ನು ನೋಡಬೇಕಾಗಿದೆ. ಒಳ್ಳೇದು ಈ ರಾಜ್ಯಕ್ಕೆ ಒಳ್ಳೇದಾಗಲಿ ಅಂತ ನಾನು ಆಶಿಸ್ತೇನೆ.
Okay, thank you sir.